ಆತ್ಮೀಯ ವಿದ್ಯಾರ್ಥಿಗಳೇ, welcome back to Amogha Jnana Jagattu YouTube channel. ಮಕ್ಕಳೇ, ಇಂದಿನ ಅವಧಿಯಲ್ಲಿ ನಾವು 10ನೇ ತರಗತಿಯ ಸಿರಿಕನ್ನಡ ಪಠ್ಯಪುಸ್ತಕದ ಭಾಗ 1ರಲ್ಲಿ ಬರ್ತಕ್ಕಂಥ ಪದ್ಯಭಾಗ 1 ಸಂಕಲ್ಪ ಗೀತೆಯನ್ನು ಕುರಿತು ತಿಳಿದುಕೊಳ್ಳೋಣ. ಸಂಕಲ್ಪ ಗೀತೆ ಎಂಬ ಕವಿತೆಯನ್ನು ರಚಿಸಿದವರು ಶ್ರೀಯುತ GS ಶಿವರುದ್ರಪ್ಪನವರು. ಹಾಗಾದರೆ ಬನ್ನಿ ಮಕ್ಕಳೇ, ಕೃತಿಕಾರರ ಸಂಕ್ಷಿಪ್ತ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿ JS Shivarudrappa. ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಕಾಲ 1926ರಿಂದ 2013. ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ವೃತ್ತಿ ಮೈಸೂರು, ಉಸ್ಮಾನಿಯಾ, ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಕೃತಿಗಳು ಸಾಮಗಾನ, ಚಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ 22 ದಿನಗಳು, ಸೌಂದರ್ಯ ಸಮೀಕ್ಷೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿಗಳು: ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ನಾಡೋಜ ಪುರಸ್ಕಾರ, ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯಗಳ ಗೌರವ ಡಿಲಿಟ್ ಪದವಿ, ರಾಷ್ಟ್ರಕವಿ ಅಭಿದಾನ ಮತ್ತು ಪಂಪ ಪ್ರಶಸ್ತಿಗಳು ಇವರಿಗೆ ದೊರೆತಿವೆ. ಅಧ್ಯಕ್ಷತೆ: 1992ರಲ್ಲಿ ದಾವಣಗೆರೆಯಲ್ಲಿ ಸಮಾವೇಶಗೊಂಡ 61ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪ್ರಸ್ತುತ GS Shivarudrappa ವಿರಚಿತ ಎದೆತುಂಬಿ ಹಾಡಿದೆನು ಕವನ ಸಂಕಲನದಿಂದ ಸಂಕಲ್ಪ ಗೀತೆ ಕವಿತೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪ್ರಸ್ತುತ ಕವಿತೆಯ ಆಶಯ: ಜೀವನದಲ್ಲಿ ಧನಾತ್ಮಕ ಭಾವನೆಯನ್ನು, ದೃಢ ಸಂಕಲ್ಪವನ್ನು ಹೊಂದಿರಬೇಕು. ಯಾವುದೇ ರೀತಿಯ ಸವಾಲುಗಳು ಎದುರಾದಾಗಲೂ ಆತ್ಮವಿಶ್ವಾಸದ ಸಂಕಲ್ಪ ನಿಷ್ಠೆಯಿಂದ ಕ್ರಿಯಾಶೀಲರಾದಾಗ ಯಶಸ್ಸು ಲಭಿಸುತ್ತದೆ. ಭೇದ ಭಾವಗಳನ್ನು ಹೋಗಲಾಡಿಸಿ ಐಕ್ಯದಿಂದ ಪ್ರಯತ್ನಶೀಲರಾದಾಗ ಬಲ ವರ್ಧಿಸುತ್ತದೆ. ಭಯ ಮತ್ತು ಅನುಮಾನ ಆವರಿಸಿರುವ ಸಮಾಜವನ್ನು ದೃಢ ನಿಷ್ಠೆಯಿಂದ ಸ್ವಾಸ್ಥ್ಯದ ನೆಲೆಯಾಗಿಸುವ ಹಣತೆ ಹಚ್ಚಿದಾಗ ಕತ್ತಲೆ ದೂರವಾಗುತ್ತದೆ ಎಂಬುದನ್ನು ಭಾವಗೀತೆಯ ಮೂಲಕ ವ್ಯಕ್ತಗೊಳಿಸುವುದೇ ಈ ಕವನದ ಆಶಯವಾಗಿದೆ. ಅಂದರೆ ಇಂದಿನ ಜಗತ್ತು ಅನೇಕ ಸಂಕೀರ್ಣತೆಗಳಿಂದ, ಸವಾಲುಗಳಿಂದ, ನಕಾರಾತ್ಮಕತೆಯಿಂದ, ಅರಾಜಕತೆಯಿಂದ, ಅನೈತಿಕತೆಯಿಂದ ತುಂಬಿದೆ. ಇಂತಹ ಸಂದರ್ಭದಲ್ಲಿ ಕೇವಲ ಹತಾಶರಾಗಿ ಕೈಚೆಲ್ಲಿ ಕೂರುವುದಲ್ಲ, ಬದಲಾಗಿ ಆತ್ಮವಿಶ್ವಾಸದಿಂದ ಸಂಕಲ್ಪನಿಷ್ಠರಾಗಿ ಕ್ರಿಯಾಶೀಲರಾಗಬೇಕು ಎಂದು ಕವಿ ಕರೆಯುತ್ತಿದ್ದಾರೆ.
ಯಾವುದೇ ರೀತಿಯ ಯಶಸ್ಸು ತಾನಾಗಿಯೇ ಬರುವುದಿಲ್ಲ. ಅದನ್ನು ಸತತ ಪ್ರಯತ್ನ, ದೃಢನಿಷ್ಠೆ ಹಾಗೂ ಆತ್ಮವಿಶ್ವಾಸದಿಂದ ಗಳಿಸಬೇಕು. ಇದಲ್ಲದೆ ಈ ಕವಿತೆ ವೈಯಕ್ತಿಕ ಸಂಕಲ್ಪವಷ್ಟೇ ಅಲ್ಲದೆ ಸಾಮೂಹಿಕ ಸಂಕಲ್ಪದ ಮಹತ್ವವನ್ನು ಎತ್ತಿ ಹಿಡಿದಿದೆ. ಸಮಾಜದಲ್ಲಿ ಬೇರೂರಿರುವ ಭೇದ ಭಾವಗಳನ್ನು ಹೋಗಲಾಡಿಸಿ, ಸಮಾಜದಲ್ಲಿ ಬೇರೂರಿರುವ ಭೇದ ಭಾವಗಳನ್ನು, ಅಡ್ಡಗೋಡೆಗಳನ್ನು ಹೋಗಲಾಡಿಸಿ ನಾವೆಲ್ಲರೂ ಒಂದೇ ಎಂಬ ಭ್ರಾತೃತ್ವ ಭಾವದೊಂದಿಗೆ, ಅಂದರೆ ಐಕ್ಯದೊಂದಿಗೆ ಪ್ರಯತ್ನಶೀಲರಾದಾಗ, ಮುನ್ನಡೆದಾಗ ನಮ್ಮ ಶಕ್ತಿ ಏನಪ್ಪ ಅಂತಂದ್ರೆ ನಮ್ಮ ಬಲ ಇಮ್ಮಡಿಯಾಗುತ್ತದೆ. ಜೊತೆಗೆ ಸಮಾಜದ ಬಲನೂ ಕೂಡ ಏನಪ್ಪ ಅಂತಂದ್ರೆ ಹೆಚ್ಚಾಗ್ತದೆ. ಸಮಾಜವನ್ನು ಆವರಿಸಿರುವ ಭಯ, ಸಂಶಯ, ಅನುಮಾನಗಳೆಂಬ ಕತ್ತಲೆಯನ್ನು ಓಡಿಸಲು ದೃಢನಿಷ್ಠೆ ಮತ್ತು ವಿಶ್ವಾಸವೆಂಬ ಹಣತೆಯನ್ನು ಹಚ್ಚಬೇಕು. ಆಗ ಮಾತ್ರ ಸಮಾಜವು ಏನಪ್ಪ ಅಂತಂದ್ರೆ ಸ್ವಾಸ್ಥ್ಯದ ನೆಲೆಯಾಗಲಿಕ್ಕೆ ಸಾಧ್ಯವಿದೆ. ಹೀಗೆ ವ್ಯಕ್ತಿ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕೆ ಬೇಕಾದ ಆಂತರಿಕ ಶಕ್ತಿ ಮತ್ತು ಬಾಹ್ಯ ಕ್ರಿಯೆಗಳ ಕುರಿತು ಸರಳವಾದ ಆದರೆ ಶಕ್ತಿಯುತವಾದಂತಹ ರೂಪಕಗಳ ಮೂಲಕ ಮಾತನಾಡುವುದೇ ಈ ಭಾವಗೀತೆಯ ಮುಖ್ಯ ಉದ್ದೇಶವಾಗಿದೆ. ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಪದ್ಯದ ಸರಳ ವಿವರಣೆಯನ್ನು ತಿಳಿದುಕೊಳ್ಳೋಣ. ಮೊದಲು ಈ ಪದ್ಯದಲ್ಲಿ ಬರ್ತಕ್ಕಂಥ ಪದಗಳ ಅರ್ಥವನ್ನು ನೋಡೋಣ. ಕಂದಿದ ಅಂದ್ರೆ ಮಸುಕಾದ, ಅಂದ್ರೆ ಮಬ್ಬಾದ. ಕಲುಷಿತ ಅಂದ್ರೆ ಮಲಿನ. ಪಥ ಅಂದ್ರೆ ದಾರಿ ಅಥವಾ ಮಾರ್ಗ. ಬರಡು ಅಂದ್ರೆ ಪೊಳ್ಳು, ಹಾಳು ಬಿದ್ದಿರುವ, ಖಾಲಿಯಾಗಿರುವ ಎಂದರ್ಥ. ವಸಂತ ಅಂದ್ರೆ ಸಮೃದ್ಧಿ. ಹಡಗು ಅಂದ್ರೆ ನಾವೇ. ಹನತೆ ಅಂದ್ರೆ ದೀಪ. ಕವಿಯುವ ಅಂದ್ರೆ ಆವರಿಸಿರುವ. ಹೊಯ್ದಾಡುವ ಅಂದ್ರೆ ಅಲುಗಾಡುವ. ಕೆಡವುತ ಅಂದ್ರೆ ನಾಶಗೊಳಿಸುತ್ತ. ಬನ್ನಿ ಹಾಗಿದ್ದರೆ ವಿದ್ಯಾರ್ಥಿಗಳೇ, ಈ ಪದ್ಯದ ಭಾವಾರ್ಥವನ್ನು, ಒಳಾರ್ಥವನ್ನು ತಿಳಿದುಕೊಳ್ಳೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹನತೆಯ ಹಚ್ಚೋಣ. ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಅಂದರೆ ಈ ಮೊದಲನೆಯ ನುಡಿಯು ಏನಪ್ಪಾ ಅಂತಂದ್ರೆ ನಮ್ಮ ಜೀವನದಲ್ಲಿ ನಮ್ಮ ಸುತ್ತಮುತ್ತಲೂ ಇರ್ತಕ್ಕಂಥ ಕತ್ತಲೆಯನ್ನು, ಅಂದರೆ ಕತ್ತಲೆ ಅಂದರೆ ಇಲ್ಲಿ ಕೇವಲ ಭೌತಿಕ ಕತ್ತಲೆ ಅಲ್ಲ. ಇಲ್ಲಿ ಕತ್ತಲೆ ಅಂತಂದ್ರೆ ನಮ್ಮ ಜೀವನದಲ್ಲಿ ನಡ್ತಕ್ಕಂಥ, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಅಜ್ಞಾನ, ದ್ವೇಷ, ಅಸೂಯೆ, ಅನುಮಾನ, ಹಿಂಸೆ, ನೈತಿಕ ಅವನತಿ, ಮಾನವೀಯ ಸಂಬಂಧಗಳನ್ನು ಈ ಕತ್ತಲೆ ಅನ್ನುವಂಥದ್ದು ಸಂಕೇತಿಸ್ತೈತಿ. ಇಂತಹ ನಿರಾಶಾದಾಯಕ ಭಯ ಹುಟ್ಟಿಸುವ ಸಂದರ್ಭದಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಪ್ರೀತಿಯ ಜ್ಞಾನದ ಹಣತೆಯನ್ನು ಹಚ್ಚೋಣ ಅಂಥೇಳಿ ಕವಿಗಳು ಇಲ್ಲಿ ಹೇಳ್ತಾರೆ. ಆ ಹಣತೆ ಏನಪ್ಪ ಅಂತಂದ್ರೆ ಪ್ರೀತಿಯದ್ದಾಗಿರಬೇಕು, ಮಾನವೀಯತೆಯದ್ದಾಗಿರಬೇಕು, ಜ್ಞಾನದ್ದಾಗಿರಬೇಕು. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ ಅಂದ್ರೆ ನಮ್ಮ ಜೀವನದೊಳಗೆ ಆವರಿಸಿರುವಂಥ ಅಜ್ಞಾನ, ಅಂಧಕಾರದ ಕತ್ತಲೆಯನ್ನು ಹೊಡೆದು ಹಾಕಲಿಕ್ಕೆ, ನಾಶಗೊಳಿಸಲಿಕ್ಕೆ ನಾವೇನು ಮಾಡಬೇಕು? ಜ್ಞಾನ ದೀವಿಗೆಯನ್ನು ಹಚ್ಚಬೇಕು ಅಂಥೇಳಿ ಲೇಖಕರು ಹೇಳ್ತಾರೆ. ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಅಂದ್ರೆ ಇಲ್ಲಿ ಹಡಗು ಅನ್ನುವಂಥದ್ದು ನಮ್ಮ ಜೀವನ ಅಥವಾ ನಮ್ಮ ಸಮಾಜ, ನಮ್ಮ ರಾಷ್ಟ್ರದ ಪ್ರತೀಕವಾಗಿರ್ತೈತಿ. ಬಿರುಗಾಳಿಗೆ ಹೊಯ್ದಾಡುವ ಹಡಗು ಅಂದ್ರೆ ಈ ಹಡಗು ನಾವು ನಡೆಸ್ತಕ್ಕಂಥ ಬದುಕು. ನಮ್ಮ ಬದುಕಿನಲ್ಲಿ ಅಥವಾ ನಮ್ಮ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ ಅನೇಕ ಕಷ್ಟಗಳು, ದುರ್ಘಟನೆಗಳು, ಸಂಕಷ್ಟಗಳು ಎದುರಾಗ್ತಿರ್ತಾವೆ. ಈ ಸಂಕಷ್ಟಗಳನ್ನು, ಸವಾಲುಗಳನ್ನು ನಾವೇನಪ್ಪ ಅಂದ್ರೆ ಧೈರ್ಯವಾಗಿ, ಸಂಕಲ್ಪದಿಂದ, ದೃಢ ನಿರ್ಧಾರಗಳೊಂದಿಗೆ, ಜವಾಬ್ದಾರಿಯುತವಾಗಿ ಏನಪ್ಪ ಅಂತಂದ್ರೆ ಎದುರಿಸಿದಾಗ ಏನಪ್ಪ ಅಂತಂದ್ರೆ ಈ ಹಡಗನ್ನು, ಜೀವನವೆಂಬ ಹಡಗನ್ನು ನಾವು ಮುನ್ನಡೆಸಬೇಕು. ಇಲ್ಲಿ ಎಚ್ಚರ ಅಂದ್ರೆ ಕೇವಲ ಜಾಗರೂಕತೆಯಲ್ಲ, ಅದು ವಿವೇಕ, ದೂರದೃಷ್ಟಿಯೊಂದಿಗೆ ಏನಪ್ಪ ಅಂದ್ರೆ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ. ಈ ಸಾಮರ್ಥ್ಯದೊಂದಿಗೆ ಸಮಾಜವೆಂಬ ಹಡಗನ್ನು ಬಿರುಗಾಳಿ ಎಂಬ ಬಿಕ್ಕಟ್ಟಿನಿಂದ ಪಾರು ಮಾಡಲು ಪ್ರತಿಯೊಬ್ಬರೂ ಏನಪ್ಪ ಅಂದ್ರೆ ಜವಾಬ್ದಾರಿಯಿಂದ ತಮ್ಮ ತಮ್ಮ ಪಾತ್ರ ನಿರ್ವಹಿಸುತ್ತಿರಬೇಕು ಎಂದು ಕವಿ ಏನಪ್ಪ ಅಂತಂದ್ರೆ ಇಲ್ಲಿ ಹೇಳ್ತಾರೆ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಈ ನುಡಿಯು ಪರಿಸರದ ರೂಪಕಗಳ ಮೂಲಕ ಸಾಮಾಜಿಕ ನೈತಿಕ ಶುದ್ಧೀಕರಣದ ಹಾಗೂ ನವಚೈತನ್ಯದ ಅಗತ್ಯವನ್ನು ಪ್ರತಿಪಾದಿಸ್ತೈತಿ. ಕಲುಷಿತವಾದ ನದಿ ಜಲಗಳು ಕಲುಷಿತವಾದಂಥ ನದಿ ಜಲಗಳು ಅಂದ್ರೆ ಇಂದಿನ ಏನಪ್ಪ ಅಂತಂದ್ರೆ ಮಲಿನಗೊಂಡಂತಹ ಜಲ ಮಾಲಿನ್ಯ ಸಮಸ್ಯೆಯನ್ನು ಪ್ರತಿನಿಧಿಸ್ತೈತೆ. ಜೊತೆಗೆ ಸಮಾಜದಲ್ಲಿ ಉಂಟಾಗ್ತಕ್ಕಂಥ ಬಿಕ್ಕಟ್ಟುಗಳು ಅಥವಾ ಸಮಾಜದಲ್ಲಿ ಉಂಟಾಗಿರುವಂಥ ತಾಂಡವವಾಡುತ್ತಿರುವಂಥ ಕಲ್ಮಶಗಳನ್ನು ಸಂಕೇತಿಸುತ್ತದೆ. ಅಂದ್ರೆ ಅವುಗಳಂದ್ರೆ ಭ್ರಷ್ಟಾಚಾರ ಆಗಿರ್ಬೋದು, ಸ್ವಜನ ಪಕ್ಷಪಾತವಾಗಿರ್ಬೋದು, ಅನೈತಿಕತೆ ಆಗಿರ್ಬೋದು, ಮೌಲ್ಯಗಳ ಅವನತಿಯಾಗಿರ್ಬೋದು ಅಥವಾ ವಿಷಕಾರಿ ಚಿಂತನೆಗಳು ಇತ್ಯಾದಿ. ಏನಪ್ಪ ಅಂತಂದ್ರೆ ಈ ಕಲ್ಮಶಗಳನ್ನು, ಕಲುಷಿತವಾದಂಥ ಕಲ್ಮಶಗಳನ್ನು ಏನಪ್ಪ ಅಂತಂದ್ರೆ ತೊಡೆದು ಹಾಕಬೇಕು. ಇವುಗಳನ್ನು ತೊಡೆದು ಹಾಕಲಿಕ್ಕೆ ನಾವೇನಾಗಬೇಕು? ಮುಂಗಾರಿನ ಮಳೆಯಾಗಬೇಕು. ಹೇಗೆ ಮುಂಗಾರು ಮಳೆಯು ಧರೆಗೆ ಹೊಸ ಜೀವನವನ್ನು, ಜೀವನವನ್ನು ನೀಡಿ ಕಲ್ಮಶವನ್ನು ತೊಡೆದು ಹಾಕ್ತೈತಲ್ಲ, ಹಾಗೆಯೇ ನಾವು ಕೂಡ ಏನಪ್ಪ ಅಂತಂದ್ರೆ ನಮ್ಮ ಜೀವನದಲ್ಲಿನ, ನಮ್ಮ ಸಮಾಜದಲ್ಲಿನ, ನಮ್ಮ ಮನಸ್ಸುಗಳಲ್ಲಿನ ಕಲ್ಮಶಗಳನ್ನು ತೊಳೆದು ಹಾಕಿ ಹೊಸ ರೀತಿ, ಹೊಸ ವಿಚಾರ, ಹೊಸ ಆಲೋಚನೆಗಳನ್ನು, ಹೊಸ ಮೌಲ್ಯಗಳನ್ನು ತರುವಂಥ ಮುಂಗಾರಿನ ಮಳೆಯಾಗಬೇಕು. ಅಂದ್ರೆ ನಮ್ಮ ಮಾತು, ಕೃತಿಗಳನ್ನು ಶುದ್ಧೀಕರಿಸುವ ಶಕ್ತಿಯನ್ನು ನಾವೇನಪ್ಪ ಅಂತಂದ್ರೆ ವೃದ್ಧಿಗೊಳಿಸಬೇಕು. ಬರಡಾಗಿರುವೀ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಬರಡಾಗಿರುವ ಕಾಡು ಮೇಡುಗಳ ಅಂತಂದ್ರೆ ಇಲ್ಲಿ ಕೇವಲ ಭೌತಿಕವಾಗಿ ಒಣಗಿದ ಭೂಮಿಯಲ್ಲ, ಅದು ಏನಪ್ಪ ಅಂತಂದ್ರೆ ಅದು ಏನು ಸೂಚಿಸ್ತೈತಂದ್ರೆ ಸೃಜನಶೀಲತೆ ಇಲ್ಲದ ಮನಸ್ಸುಗಳನ್ನು, ಪ್ರೀತಿ ವಾತ್ಸಲ್ಯವಿಲ್ಲದ ಜೀವನ, ಪ್ರೀತಿ ವಾತ್ಸಲ್ಯವಿಲ್ಲದ ಆಂತರ್ಯವನ್ನು, ಮನುಷ್ಯನ ಆಂತರ್ಯವನ್ನು, ಜೊತೆಗೆ ಆಧ್ಯಾತ್ಮಿಕ ಚಿಂತನೆ ಇಲ್ಲದ ಜೀವನವನ್ನು, ಯಾವುದೇ ಫಲವನ್ನು ನೀಡಿದಂಥ ಅವ್ಯವಸ್ಥಿತ ಸಮಾಜವನ್ನು ಇಲ್ಲಿ ಪ್ರತಿನಿಧಿಸ್ತೈತಿ. ಇಂತಹ ಬೌದ್ಧಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ಬರಡುತನವನ್ನು ಹೇಗೆ ಹೋಗಲಾಡಿಸಬೇಕು ಎನ್ನುವುದನ್ನು ಲೇಖಕರು ಹೀಗೆ ಹೇಳ್ತಾರೆ. ಏನಪ್ಪ ಅಂತಂದ್ರೆ ವಸಂತವಾಗುತ್ತಾ ಮುಟ್ಟೋಣ. ಅಂದ್ರೆ ವಸಂತ ಋತು ಪ್ರಕೃತಿಯಲ್ಲಿ ಹೊಸ ಚಿಗುರು, ಹೊಸ ಹಣ್ಣು, ಹೊಸ ಸೌಂದರ್ಯ, ಹೊಸ ಚೈತನ್ಯವನ್ನು ತರುತ್ತದೆ. ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿಯ, ನಮ್ಮ ಸಮಾಜದಲ್ಲಿಯ ಬರಡುತನವನ್ನು ಹೋಗಲಾಡಿಸಿ ಏನಪ್ಪ ಅಂತಂದ್ರೆ ಹೊಸ ಆಲೋಚನೆ, ಸೃಜನಶೀಲತೆ.
ಕ್ರಿಯಾಶೀಲತೆ, ಉತ್ಸಾಹ, ಪ್ರೀತಿ, ವಿಶ್ವಾಸ ತುಂಬುವ ವಸಂತವಾಗಬೇಕು. ನಮ್ಮ ಸಮಾಜವನ್ನು ಸಮೃದ್ಧವಾಗಿ ನಾವು ಕಟ್ಟಬೇಕು ಅಂಥೇಳಿ ಕವಿ ಇಲ್ಲಿ ಹೇಳ್ತಾರೆ. ಬಿದ್ದದ್ದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವನ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟು. ಈ ನುಡಿಯು ಸಾಮಾಜಿಕ ನ್ಯಾಯ ಮತ್ತು ಐಕ್ಯತೆಯನ್ನು ಪ್ರತಿನಿಧಿಸುತ್ತದೆ ಅಥವಾ ಸಂಕೇತಿಸುತ್ತದೆ. ಅಂದ್ರೆ ಅದು ಜೀವನದಲ್ಲಿ ಸೋತವರು, ನಿರ್ಗತಿಕರು, ಶೋಷಣೆಗೊಳಗಾದವರು, ದಾರಿ ತಪ್ಪಿದವರು ಇತ್ಯಾದಿ ಹೀಗೆ ಸಮಾಜದಲ್ಲಿ ನಿರ್ಲಕ್ಷಿಸಲ್ಪಟ್ಟ ಜನರನ್ನು ಮೇಲೆತ್ತುವ ಮಾನವೀಯ ಕಾರ್ಯವನ್ನು ಸೂಚಿಸ್ತದೆ. ಇವರಿಗೆ ಕೇವಲ ತಾತ್ಕಾಲಿಕ ಸಹಾಯ ನೀಡುವುದಷ್ಟೇ ಅಲ್ಲದ ಅವರು ಜೀವನದಲ್ಲಿ ಇತರರಂತೆ ಸಮಾನವಾಗಿ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಬೇಕಾದಂಥ ಕೌಶಲ್ಯಗಳನ್ನು ಅವರಿಗೆ ಕಲ್ಪಿಸಿಕೊಟ್ಟು ಅವರು ತಮ್ಮ ಜೀವನವನ್ನು ಸ್ವಾವಲಂಬಿಯಾಗಿ ಗೌರವಯುತವಾಗಿ ಬದುಕಲು ಅವರಿಗೆ ಹೊಸ ಭರವಸೆಗಳನ್ನು, ಅವರಲ್ಲಿ ಹೊಸ ಭರವಸೆಯನ್ನು ಮೂಡಿಸಬೇಕು ಅಥವಾ ಹೊಸ ಹೊಸ ಅವಕಾಶಗಳನ್ನು ಅವರಿಗೆ ಕಲ್ಪಿಸಿಕೊಡಬೇಕು. ಮನುಜ ಮನುಜರ ನಡುವಿನ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಅಂದ್ರೆ ಮನುಷ್ಯರ ನಡುವೆ, ಸಮಾಜದ ನಡುವೆ, ರಾಷ್ಟ್ರದ ನಡುವೆ, ದೇಶದ ನಡುವೆ ಏನಪ್ಪ ಅಂದ್ರೆ ಅನೇಕ ಸಂಕೀರ್ಣತೆಗಳು, ಸವಾಲುಗಳು ಎನ್ನುವುದನ್ನು ನಾವು ಕಾಣ್ತೀವಿ. ಇಲ್ಲಿ ನಮ್ಮ ಜೀವನದಲ್ಲಿ ಏನಪ್ಪ ಅಂದ್ರೆ ಮನುಷ್ಯ ಮನುಷ್ಯರ ನಡುವೆ ಅಡ್ಡಗೋಡೆಗಳಾಗಿರುವ ಜಾತಿ, ಭಾಷೆ, ಧರ್ಮ, ಲಿಂಗ, ಅರಾಜಕತೆ, ಅನೈತಿಕತೆ, ಪ್ರಾಂತ್ಯ, ಲಿಂಗ, ಬಣ್ಣ ಹೀಗೆ ಅನೇಕ ವಿಧವಾದಂಥ ಈ ಅಡ್ಡಗೋಡೆಗಳು ಏನಪ್ಪ ಅಂತಂದ್ರೆ ಮನುಷ್ಯರನ್ನು ವಿಭಜಿಸಲಿಕ್ಕೆ ಪ್ರಾರಂಭಿಸಿಬಿಟ್ಟಿವೆ. ಇಂತಹ ವಿಭಜಿಸುವಂಥ ಸಂಕಷ್ಟದಿಂದ ಏನಪ್ಪ ಅಂದ್ರೆ ಮನುಷ್ಯನನ್ನು ಏನಪ್ಪ ಅಂತಂದ್ರೆ ನಾವು ಮನುಷ್ಯರಲ್ಲಿ ಪರಸ್ಪರರಲ್ಲಿ ಪ್ರೀತಿ, ಸ್ನೇಹ, ಸಾಮರಸ್ಯ ಅನ್ನುವಂಥ ಮೌಲ್ಯಗಳನ್ನು ಬೆಳೆಸಬೇಕಾಗಿದೆ. ಜೊತೆಗೆ ಅಡ್ಡಗೋಡೆಗಳನ್ನು ನಾವು ನಾಶಗೊಳಿಸಿ ಜನರ ಜನರ ನಡುವೆ, ಸಮಾಜಗಳ ನಡುವೆ ಏನಪ್ಪ ಅಂತಂದ್ರೆ ಅವ್ರನ್ನ ಒಂದುಗೂಡಿಸುವಂತಹ, ಅವರಲ್ಲಿರುವ ನಕಾರಾತ್ಮಕತೆಯನ್ನು ತೊಡೆದು ಹಾಕಿ ಅವರಲ್ಲಿರುವ ನಕಾರಾತ್ಮಕತೆಯನ್ನು ತೊಡೆಯುವ ಕ್ರಿಯೆಯನ್ನು ನಾವು ಕೈಗೊಳ್ಳಬೇಕಾಗಿದೆ. ಈ ಕೈಗೊಳ್ಳುವ ಕ್ರಿಯೆಗಾಗಿ ನಾವೇನಪ್ಪ ಅಂತಂದ್ರೆ ಅಡ್ಡಗೋಡೆಗಳನ್ನು ಕೆಡವುತ್ತಾ ನಾವೇ ಏನಾಗಬೇಕಪ್ಪ ಅಂತಂದ್ರೆ ಅವುಗಳನ್ನು ಕೆಡವುತ್ತಾ ಸೇತುವೆ ಆಗಬೇಕು. ಜನರ ನಡುವೆ ಪ್ರೀತಿ, ವಿಶ್ವಾಸ, ನಂಬಿಕೆ ಎನ್ನುವ ಬಾಂಧವ್ಯಗಳನ್ನು, ಮೌಲ್ಯಗಳನ್ನು ವೃದ್ಧಿಸುವ ಸೇತುವೆ ನಾವೇ ಆಗಬೇಕು. ಆ ನಿಟ್ಟಿನೊಳಗೆ ಏನಪ್ಪ ಅಂತಂದ್ರೆ ನಾವು ತತ್ಪರರಾಗಬೇಕು. ದೃಢ ನಿಷ್ಠೆಯಿಂದ ಈ ಕಾರ್ಯವನ್ನು ಜವಾಬ್ದಾರಿಯುತವಾಗಿ ನಿಭಾಯಿಸಬೇಕು. ಜೊತೆಗೆ ಕೇವಲ ಮನುಷ್ಯರ ನಡುವಿನ ಅಂತರವನ್ನಷ್ಟೇ ಕಡಿಮೆಗೊಳಿಸದೆ ಸಂಸ್ಕೃತಿಗಳ ನಡುವೆ ಏನಪ್ಪ ಅಂತಂದ್ರೆ ತಿಳುವಳಿಕೆ, ಸಮುದಾಯಗಳ ನಡುವೆ ಏನಪ್ಪ ಅಂತಂದ್ರೆ ಸಾಮರಸ್ಯವನ್ನು ಬೆಸೆಯುವ ಸೇತುವೆ ನಾವಾಗಬೇಕು ಅಂತೇಳಿ ಕವಿ ಇಲ್ಲಿ ಹೇಳ್ತಾರೆ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯ ಕಂದಿದ ಕಣ್ಣೊಳು ನಾಳಿನ ಕನಸನು ಬಿತ್ತೋಣ. ಮತಗಳೆಲ್ಲವೂ ಪಥಗಳು ಅಂದ್ರೆ ಯಾವುದೇ ಧರ್ಮವಾಗಿರಲಿ, ಎಲ್ಲ ಧರ್ಮಗಳು ಕೂಡ ಏನಪ್ಪ ಅಂತಂದ್ರೆ ಪಥಗಳು ಅಂದ್ರೆ ನಮ್ಮ ಸಾಧನೆಗೆ ದಾರಿಯನ್ನು ತೋರುವಂಥ ಪಥಗಳು ಅಥವಾ ಮಾರ್ಗಗಳು ಅನ್ನುವಂಥ ಎಚ್ಚರದೊಳಗೆ. ಅಂದರೆ ಇದು ತಾತ್ವಿಕ ಪ್ರಭುತ್ವತೆಯನ್ನು, ಸಹಿಷ್ಣುತೆಯನ್ನು, ಭವಿಷ್ಯದ ಕುರಿತಾದ ಆಶಾವಾದವನ್ನು ಈ ನುಡಿಯು ವ್ಯಕ್ತಪಡಿಸುತ್ತದೆ. ಜಗತ್ತಿನಲ್ಲಿರುವ ಎಲ್ಲ ಧರ್ಮಗಳು, ವಿವಿಧ ಧರ್ಮಗಳು, ನಂಬಿಕೆಗಳು, ಸಿದ್ಧಾಂತಗಳು ಇವೆಲ್ಲವೂ ಸತ್ಯವನ್ನು ತಲುಪಲು ಇರುವ ಬೇರೆ ಬೇರೆ ಮಾರ್ಗಗಳು, ಅವುಗಳೇ ಅಂತಿಮವಲ್ಲ ಎಂಬ ಉದಾತ್ತ ವಿಶಾಲವಾದ ತಿಳುವಳಿಕೆ ಇದು. ಈ ಹೊಸ ಎಚ್ಚರದಲ್ಲಿ ಅಂದ್ರೆ ತಿಳುವಳಿಕೆಯಲ್ಲಿ ನಡೆಯಬೇಕು. ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನು ಬಿತ್ತೋಣ. ಈ ಕೊನೆಯ ಸಾಲುಗಳು ಇಂದಿನ ಸಾಮಾಜಿಕ ಸ್ಥಿತಿಯನ್ನು ತಿಳಿಸ್ತವು. ಭವಿಷ್ಯದ ಬಗ್ಗೆ ಭಯ, ವ್ಯವಸ್ಥೆಯ ಬಗ್ಗೆ ಸಂಶಯ, ಪರಸ್ಪರರಲ್ಲಿ ಅಪನಂಬಿಕೆ, ಅನೈತಿಕತೆ, ಅರಾಜಕತೆ ಇವುಗಳಿಂದಾಗಿ ಜನರ ಕಣ್ಣುಗಳು ಕಂದಿ ಹೋಗಿವೆ. ಅಂದರೆ ಅವುಗಳಲ್ಲಿ ಹೊಳಪಿಲ್ಲ, ಭರವಸೆಗಳಿಲ್ಲ. ಇಂಥ ಕಂದಿದ ಕಣ್ಣುಗಳಲ್ಲಿ ನಿರಾಸೆಯ ಬದುಕಲ್ಲಿ ನಾವು ಏನು ಮಾಡೋಣ, ನಾಳೆಯ ಕನಸನ್ನು ಬಿತ್ತೋಣ. ಅಂದರೆ ರೈತನು ಭೂಮಿಯಲ್ಲಿ ಬೀಜವನ್ನು ಬಿತ್ತಿ ಬೆಳೆಯನ್ನು ನಿರೀಕ್ಷಿಸುವಂತೆ ನಾವು ಜನರಲ್ಲಿ ಉಜ್ವಲ ಭವಿಷ್ಯದ ಕನಸನ್ನು, ಆಶಾವಾದವನ್ನು, ಸಕಾರಾತ್ಮಕತೆಯನ್ನು ಬಿತ್ತಬೇಕು. ಭಯ ಮತ್ತು ಸಂಶಯವನ್ನು ಹೋಗಲಾಡಿಸಿ ಭರವಸೆ ಮತ್ತು ವಿಶ್ವಾಸ ಮೂಡಿಸಬೇಕು.
ನಾಳಿನ ಬಗ್ಗೆ, ಭವಿಷ್ಯದ ಬಗ್ಗೆ ಕನಸನ್ನು ಕಾಣುವಂತೆ, ಆ ಕನಸನ್ನು ನನಸಾಗಿಸಲು ಪ್ರಯತ್ನಿಸುವಂತೆ ಪ್ರೇರೇಪಿಸಬೇಕು ಅಂಥೇಳಿ ಕವಿ ಇಲ್ಲಿ ಹೇಳ್ತಾರೆ. ಅಂದ್ರೆ ಈ ಪದ್ಯ ಏನಪ್ಪ ಅಂತಂದ್ರೆ, ಕ್ರಿಯಾಶೀಲವಿಲ್ಲದ ವ್ಯಕ್ತಿ ಕೀಟಕ್ಕಿಂತಲೂ ಕಡೆ ಅನ್ನುವುದನ್ನು ಹೆಚ್ಚು ಅರ್ಥಪೂರ್ಣವಾಗಿ ಬಿಂಬಿಸ್ತೈತೆ. ಹಾಗೆಯೇ ವಿದ್ಯಾರ್ಥಿಗಳೇ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಗುರಿ ಅನ್ನುವುದನ್ನು ನಿರ್ದಿಷ್ಟಪಡಿಸಿಕೊಂಡು ಆ ಗುರಿಯತ್ತ ನಮ್ಮ ನಡೆಯನ್ನು ನಾವು ದೃಢ ಸಂಕಲ್ಪದಿಂದ, ದೃಢ ಚಿತ್ತದಿಂದ, ದೃಢ ದೃಢ ಜೀವನದಲ್ಲಿ ಎಂಥದೇ ಸಂದರ್ಭಗಳು ಬಂದರೂ, ಎಂಥದ್ದೇ ಪರಿಸ್ಥಿತಿಗಳು ಬಂದರೂ ನಾವು ನಮ್ಮ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಿ ಮುನ್ನುಗ್ಗಿದರೆ ಯಶಸ್ಸನ್ನುವುದು ಕಟ್ಟಿಟ್ಟ ಬುತ್ತಿ. ಯಾವುದೇ ಯಶಸ್ಸಾಗಲಿ ಸತತ ಪ್ರಯತ್ನ ಮತ್ತು ಪರಿಶ್ರಮಗಳಿಲ್ಲದೆ ನಮಗೆ ಸಿಗುವುದಿಲ್ಲ. ಈ ನಿಟ್ಟಿನಲ್ಲಿ ನಾವು ದೃಢ ಚಿತ್ತದಿಂದ, ದೃಢ ಮನಸ್ಕರಾಗಿ, ದೃಢ ಸಂಕಲ್ಪದೊಂದಿಗೆ ನಮ್ಮ ಜೀವನದಲ್ಲಿ ಗುರಿಯೆಡೆಗೆ ಪಯಣಿಸಿದ್ದೇ ಆದರೆ ನಮಗೆ ಯಶಸ್ಸು ಅನ್ನುವುದು ಖಂಡಿತವಾಗಲೂ ಸಿಕ್ಕೇ ಸಿಗುತ್ತದೆ. ಇದನ್ನು ಲೇಖಕರು ಈ ಕವಿತೆಯ ಮೂಲಕ ಅತ್ಯಂತ ಮನೋಜ್ಞವಾಗಿ ಅಭಿವ್ಯಕ್ತಪಡಿಸಿದ್ದಾರೆ.